ಓಂ ಶ್ರೀ ಸದ್ಗುರುಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಸೌಂದರ್ಯ ಲಹರಿಯ 57ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ದೃಶಾದ್ರಾಘೀಯಸ್ಯ ದರದಲಿತನೀಲೋತ್ಪಲರುಚಾ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೇ. ಅನೇನಾಯಂ ಧನ್ಯೋ ಭವತಿ ನ ಚ ತೇ ಹಾನಿರಿಯತಾ ವನೇ ವಾ ಹರ್ಮ್ಯೇ ವಾ ಸಮಕರನಿಪಾತೋ ಹಿಮಕರಃ. ದೃಶಾದ್ರಾಘೀಯಸ್ಯ ದರದಲಿತನೀಲೋತ್ಪಲರುಚಾ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೇ. ಅನೇನಾಯಂ ಧನ್ಯೋ ಭವತಿ ನ ಚ ತೇ ಹಾನಿರಿಯತಾ ವನೇ ವಾ ಹರ್ಮ್ಯೇ ವಾ ಸಮಕರನಿಪಾತೋ ಹಿಮಕರಃ. ದೃಶಾದ್ರಾಘೀಯಸ್ಯ ದರದಲಿತನೀಲೋತ್ಪಲರುಚಾ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೇ. ಅನೇನಾಯಂ ಧನ್ಯೋ ಭವತಿ ನ ಚ ತೇ ಹಾನಿರಿಯತಾ ವನೇ ವಾ ಹರ್ಮ್ಯೇ ವಾ ಸಮಕರನಿಪಾತೋ ಹಿಮಕರಃ. ಈ ಶ್ಲೋಕದಲ್ಲಿ ಭಗವತ್ಪಾದರು ದೇವಿಯ ಕಡೆಗಣ್ಣೋಟದ ಕೃಪೆಗಾಗಿ ಭಕ್ತನ ಮೊರೆಯನ್ನು ವರ್ಣಿಸಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಆಶೀರ್ವಾದ. ಶಿವೇ, ಮಂಗಳಾತ್ಮಕಳೇ, ದ್ರಾಘೀಯಸ್ಯ ಅತ್ಯಂತ ದೀರ್ಘವಾದ ಮತ್ತು ದರದಲಿತ ನೀಲೋತ್ಪಲ ರುಚೆ ಸ್ವಲ್ಪವಾಗಿ ವಿಕಸಿತವಾಗಿರ್ತಕ್ಕಂತಹ ನೀಲೋತ್ಪಲ ಕಾಂತಿಯಂತಿರ್ತಕ್ಕಂತಹ ಕಾಂತಿಯುಳ್ಳ ನಿನ್ನ ದೃಶಾ ಕಟಾಕ್ಷ ದೃಷ್ಟಿಯಿಂದ ದವೀಯಾನ್ಸಂ ಅತ್ಯಂತ ದೂರದಲ್ಲಿರುವ ದೀನಂ ದರಿದ್ರನಾದ, ಮಾಮಪಿ ನನ್ನನ್ನೂ ಕೂಡ, ಕೃಪೆಯ ದಯೆಯಿಂದ, ಸ್ನಪಯ ಸ್ನಾನ ಮಾಡಿಸು. ಅನೇನ ಈ ನಿನ್ನ ದಯಾಪೂರ್ಣವಾದ ಕಟಾಕ್ಷ ದೃಷ್ಟಿಯ ಸ್ನಾನ ಮಾಡಿಸುವಿಕೆಯಿಂದ, ಅಯಂ ನಾನು, ಧನ್ಯ ಭವತಿ ಕೃತಾರ್ಥನಾಗುತ್ತೇನೆ. ಯಥಾ ಸಾಮಾನ್ಯವಾದ ನೋಡುವಿಕೆಯ ಮಾತ್ರದಿಂದ, ತೇ ನಿನಗೆ, ಹಾನಿ ಹಾನಿಯೇನೂ ನಚ ಉಂಟಾಗೋದಿಲ್ಲ. ಯಾಕೆಂದರೆ ಹಿಮಕರಹ ಶೀತಕಿರಣನಾಗಿರ್ತಕ್ಕಂತಹ ಚಂದ್ರನು ವನೇವ ಅರಣ್ಯದಲ್ಲಿ ಆಗಲಿ ಅಥವಾ ಹರ್ಮ್ಯೇವ ಉಪ್ಪರಿಗೆ ಮನೆಯಲ್ಲಾಗಲಿ ಸಮಕರ ನಿಪಾತಃ ಸಮಾನವಾಗಿ ಕಿರಣಗಳ ವ್ಯಾಪ್ತಿಯನ್ನು ಉಂಟು ಮಾಡ್ತಾನೆ ತಾನೆ. ಹಾಗೆಯೇ ಶುದ್ಧವಾದ ಅಂತಃಕರಣವುಳ್ಳವಳು ನೀನು, ಎಲ್ಲರ ವಿಷಯದಲ್ಲೂ ನೀನು ಸಮಾನ ಭಾವದಿಂದ ಇರ್ತಕ್ಕಂಥದ್ದು ನಿನ್ನ ಸ್ವಭಾವ ಅಂತಕ್ಕಂಥದ್ದು ಅಭಿಪ್ರಾಯವನ್ನು ಇಲ್ಲಿ ಭಗವತ್ಪಾದರು ನಮಗೆ ತೋರಿಸಿದ್ದಾರೆ, ಕೊಟ್ಟಿದ್ದಾರೆ. ಈ ಶ್ಲೋಕವೇ ಭಗವತಿಯ ಕಡೆಗಣ್ಣೋಟದ ಕೃಪೆಗಾಗಿ ಆರ್ತ ಭಕ್ತನ ಮೊರೆ. ಹಾಗಾಗಿ ದೇವಿ ಕಟಾಕ್ಷವಾಗಿದ್ದರೆ ಆದರೆ ಎಲ್ಲವೂ ಸಿದ್ಧಿಸ್ತಂತೆ ಅಂತಕ್ಕಂಥದ್ದನ್ನು ಹೇಳುತ್ತೆ ಈ ಶ್ಲೋಕ. ಹೇ ಶಿವೆ, ಉದ್ದವೂ ತುಸು ಅರಳಿರುವ ಕನ್ನೈದಿಲೆಯ ಶೋಭೆಯುಳ್ಳ ನಿನ್ನ ಕಡೆಗಣ್ಣೋಟದಿಂದ ದೂರನೂ ದೀನನೂ ಆದ ನನ್ನನ್ನು ಸ್ನಾನ ಮಾಡಿಸು. ನಿನ್ನ ಕಣ್ಣೋಟದಿಂದ ಸ್ನಾನ ಮಾಡಿಸು. ನಾನು ಇಷ್ಟರಿಂದಲೇ ಧನ್ಯನಾಗಿಬಿಡುತ್ತೇನೆ. ನಿನಗೇನು ಇದರಿಂದ ಹಾನಿ ಇಲ್ಲವಲ್ಲ, ನಿಂಗೇನು ತೊಂದರೆ ನನ್ನನ್ನು ನೋಡಿದ್ರೆ? ಈಗ ಚಂದ್ರ ತನ್ನ ಕಿರಣಗಳನ್ನು ಮಾಳಿಗೆ ಮೇಲೆ ಪಸರಿಸ್ತಾನೆ, ಕಾಡಿನಲ್ಲೂ ಸಮಾನವಾಗಿ ಪಸರಿಸ್ತಾನೆ ತಾನೆ. ಅಲ್ಲೇನು ಅವನು ಅರಮನೆಗೊಂದು ಬೆಳದಿಂಗಳು, ಕಾಡಿಗೊಂದು ಬೆಳದಿಂಗಳು ಅಂತ ಏನು ಮಾಡಲ್ವಲ್ಲ ಅವನು. ಹಾಗೆ ನೀನು ನಿನ್ನ ಕಣ್ಣಿನಿಂದ ಕಡೆಗಣ್ಣೋಟದಿಂದ ನಾನು ಎಷ್ಟು ದೂರದಲ್ಲಿರಲಿ ಅಥವಾ ದೀನನಾಗಿರಲಿ ನನ್ನನ್ನು ಸ್ನಾನ ಮಾಡಿಸು, ನನ್ನನ್ನು ನೋಡು, ನಿಂಗೇನೋದ್ರಿಂದ ತೊಂದರೆ ಇಲ್ವಲ್ಲ ಅಂತ ಎಷ್ಟು ಚೆನ್ನಾಗಿ ಭಗವತ್ಪಾದರು ಸ್ತೋತ್ರದ ಅರ್ಥವನ್ನು ಮಾಡಿದ್ದಾರೆ. ಶಂಕರರು ಹೇಳ್ತಾರೆ, ಪ್ರಾಮಾಣಿಕರಾದವರು ಯಾರೇ ಆಗಲಿ ದೇವಿಯ ಆರಾಧನೆ ಮಾಡುವವರಿಗೆ ದೇವಿ ಸಕಲ ಸಂಪತ್ತನ್ನೂ ನೀಡ್ತಾಳೆ, ರಕ್ಷಿಸ್ತಾಳೆ ಅಂತ ತಿಳಿಸ್ತಾ ಸೌಂದರ್ಯ ಲಹರಿಯ 57ನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ.
ಈ ಸ್ತೋತ್ರವನ್ನು ಪಠಿಸೋದ್ರಿಂದ ಸಕಲ ಸೌಭಾಗ್ಯ ಪ್ರಾಪ್ತಿ ಉಂಟಾಗುತ್ತೆ. ಸಾಕಷ್ಟು ಸಂಪತ್ತನ್ನು ಗಳಿಸುವಿರಿ, ಐಶ್ವರ್ಯ, ಕೀರ್ತಿ, ಸಂತಾನಾಭಿವೃದ್ಧಿ ಉಂಟಾಗುತ್ತೆ. ಮುಖ್ಯವಾಗಿ ಈ ಶ್ಲೋಕ ಏನಪ್ಪ ಅಂತಂದರೆ ಸೌಂದರ್ಯ ಲಹರಿ ಪೂರ್ತಿ ಹೇಳಿದ ಫಲ ಸಿಗ್ತಕ್ಕಂಥದ್ದು. ಈಗ ನಿಮ್ಗೆ ಪೂರ್ತಿ ಹೇಳೋಕ್ಕಾಗಲಿಲ್ಲ, 100 ಶ್ಲೋಕಗಳನ್ನ ಹೇಳೋಕ್ಕಾಗಲಿಲ್ಲ ಅಂತಂದರೆ ಇದು ಒಂದು ಶ್ಲೋಕ ಹೇಳಿದ್ರೆ ಸಾಕು, ಸೌಂದರ್ಯ ಲಹರಿ ಹೇಳಿತಕ್ಕಂತಹ ಒಂದು ಫಲ ಇದರಲ್ಲಿ ಸಿಗುತ್ತೆ. ಎಲ್ಲ ಸೌಭಾಗ್ಯ, ಸಕಲ ಸೌಭಾಗ್ಯಗಳು ಪ್ರಾಪ್ತವಾಗ್ತಕ್ಕಂತಹ ಶ್ಲೋಕವಿದು. ಶ್ರೀ ಜಗದಂಬಾರ್ಪಣಮಸ್ತು.